Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಅವರಿಗೆ ವಿಶೇಷವಾದ ಜ್ಞಾನ, ಶಾಂತಿ, ಸಮಾಧಾನವನ್ನು ಕೊಟ್ಟು ಅನುಗ್ರಹಿಸಿರಿ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮ್ಮ ಕೂಡ ನನ್ನ ನಮಸ್ಕಾರಗಳು. ದೇವರ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುವವನಾಗಿದ್ದೇನೆ. ಹಾಗೆ ಇವತ್ತಿನ ಆಜ್ಞೆಗಳು ಯಾವುದೆಂದರೆ, ದೇವರ ಆಶೀರ್ವಾದಕ್ಕಾಗಿ 9ನೇ ಆಜ್ಞೆ, ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ 1. ದೇವರ ಆಶೀರ್ವಾದಕ್ಕಾಗಿ 9ನೇ ಆಜ್ಞೆ, ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ 20ನೇ ಅಧ್ಯಾಯ 16ನೇ ವಚನ. ಮತ್ತೊಬ್ಬನ ಮೇಲೆ ಸುಳ್ಳು ಸಾಕ್ಷಿ ಹೇಳಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸುಳ್ಳುಗಳಲ್ಲಿ ಕೂಡ ಅನೇಕ ರೀತಿಯ ಸುಳ್ಳುಗಳಿವೆ, ಅದನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಮತ್ತೊಬ್ಬರ ಮೇಲೆ ಸುಳ್ಳು ಸಾಕ್ಷಿ ಅಥವಾ ದೇವರ ಮೇಲೆ ಸುಳ್ಳು ಸಾಕ್ಷಿ, ಯಾವ ರೀತಿಯಲ್ಲಿ ಕೂಡ ಸುಳ್ಳು ಹೇಳಬಾರದು. ಇದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ಹೊಡೆದಾಟ, ಬಡದಾಟ, ಜಗಳ, ಗಂಡ ಹೆಂಡತಿ, ಅಣ್ಣ ತಮ್ಮ, ಅಕ್ಕ ತಂಗಿ, ನೆರೆಯವರೊಂದಿಗೂ, ಅತ್ತೆ ಸೊಸೆ ಇವರೊಂದಿಗೆ ಎಲ್ಲವರು ಕೊಲೆ ಆಗುವ ಸಂದರ್ಭ ಕೂಡ ಇದೆ. ಬಹಳ ದೊಡ್ಡ ಹಗರಣ ಕೂಡ ನಡೆದು ಹೋಗಬಹುದು ಸುಳ್ಳಿನಿಂದಾಗಿ. ಆದ್ರಿಂದ ಸುಳ್ಳು ಮಾತ್ರ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬಾರದು. ಅದ ಸುಳ್ಳು ಹೇಳಿ ಶಾಪ ಪಾಪವನ್ನ ಕಟ್ಟಿಕೊಳ್ಳಬಾರದು. ಅದನ್ನೇ ತಿಳಿದುಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ಒಂದನೇದಾಗಿ, ಈಗ ಒಬ್ರು ಕದೀತಾರೆ, ಸುಳ್ಳು ಹೇಳ್ತಾರೆ, ಕಳ್ಳತನ ಮಾಡ್ತಾರೆ, ಚಾಡಿ ಹೇಳ್ತಾರೆ, ಜಗಳ ಮಾಡ್ತಾರೆ. ಕಡೆಗೆ ಏನ್ ಹೇಳ್ತಾರೆ? ನಾನು ಹೇಳಲೇ ಇಲ್ಲ, ನಾನು ಕದಿಲೇ ಇಲ್ಲ, ನಾನು ಮಾಡ್ಲೇ ಇಲ್ಲ, ಅವರು ಸುಳ್ಳು ಸುಳ್ಳು ಹೇಳ್ತಾರೆ ಅಂತ ಈ ರೀತಿ ಇನ್ನೊಬ್ಬರ ಮೇಲೆ ಅಪವಾದವನ್ನ ಹೇಳ್ತಾರೆ. ಹಾಗೆ ಅದೇ ರೀತಿಯಲ್ಲಿ ಕೂಡ ಏನ್ ಮಾಡ್ತಾರೆ, ಇವತ್ತು ನಾನಾ ರೀತಿಯಲ್ಲಿ ಅನ್ಯಾಯ ಮಾಡಿ ದೇವರ ಮೇಲೆ ಕೂಡ ಆಣೆ ಹಾಕ್ಬಿಡ್ತಾರೆ. ಈ ಸುಳ್ಳನ್ನ ಸತ್ಯ ಮಾಡೋಕ್ಕೋಸ್ಕರ ದೇವರ ಆಣೆ, ಚಂದ್ರನ ಆಣೆ, ಸೂರ್ಯನ ಆಣೆ, ಆಕಾಶದ ಆಣೆ, ಭೂಮಿಯ ಆಣೆ, ನನ್ನ ಆಣೆ, ನನ್ನ ತಲೆ ಮೇಲೆ ಆಣೆ, ನನ್ನ ಹೃದಯದ ಆಣೆ, ನನ್ನ ಮಕ್ಕಳ ಮೇಲೆ, ಮಕ್ಕಳ ತಲೆ ಮೇಲೆ ಆಣೆ, ನಾನಾ ರೀತಿಯಲ್ಲಿ ಇವತ್ತು ಸುಳ್ಳನ್ನು ಸತ್ಯ ಮಾಡೋಕ್ಕೂ ಕೂಡ ಏನ್ ಮಾಡ್ತಾರೆ, ಇವತ್ತು ಸುಳ್ಳು ಹೇಳ್ತಾರೆ. ಇದು ಕೂಡ ದೇವರಿಗೆ ಬಹಳ ಒಂದು ದೊಡ್ಡ ಬೇಸರ. ಅಂಥವರ ಮೇಲೆ ದೇವರ ಕೋಪವು ಇಳಿದು ಬರುತ್ತದೆ. ಹಾಗೆ ಯಾವುದೇ ಕಾರಣಕ್ಕೂ ಕೂಡ ತಪ್ಪಾದರೆ ತಪ್ಪಾಯ್ತು ಅಂತ ಒಪ್ಪಿಕೊಳ್ಳಬೇಕು, ಕ್ಷಮೆಯನ್ನ ಯಾಚಿಸಬೇಕು. ಅದನ್ನು ಸತ್ಯ ಮಾಡಲಿಕ್ಕೆ ಯಾರೇ ಇರ್ಬೋದು, ಒಂದು ಕುಟುಂಬ ಸಂಸಾರದ ವಿಚಾರದಲ್ಲಿ ಇರ್ಬೋದು, ಏನೋ ತಪ್ಪಾಗಿ ನಡೆದು ಹೋಯಿತು, ಇಂಥದ್ರಲ್ಲೆಲ್ಲ ಕೂಡ ಸುಳ್ಳು ಹೇಳಲೇ ಬಾರದು. ಆ ಸುಳ್ಳು ಕೂಡ ಒಂದು ಕೊಲೆಗೆ ಕಾರಣವಾಗ್ತದೆ. ಆಗ್ಲೇ ಹೇಳಿದಾಗ ಇಡೀ ಮನೆಯೇ ಸರ್ವನಾಶ ಆಗ್ಬೋದು, ಹೊಡೆದಾಟ ಬಡದಾಟ ಕೊಲೆ ಆಗ್ಬೋದು. ಗಂಡ ಹೆಂಡತಿ ಮಕ್ಕಳು ಅತ್ತೆ ಸೊಸೆಯರಲ್ಲಿ ಕೂಡ ಕಡೆಗೆ ಅದರಲ್ಲಿ ಕೂಡ ಪೊಲೀಸ್ ಸ್ಟೇಷನ್, ಕೋರ್ಟು, ಕಚೇರಿ, ಬಹಳ ಹಣ ನಷ್ಟ ಆಗುವಂಥದ್ದು, ಬಹಳ ಶಿಕ್ಷೆ ಅನುಭವಿಸುವಂಥದ್ದು ಕೂಡ ಇದೆ. ಏನೇ ಇದ್ದರೂ ಸತ್ಯ ಸತ್ಯವನ್ನೇ ಹೇಳಬೇಕು. ನಂಬಿದ್ರೆ ನಂಬಲಿ, ಬಿಟ್ರೆ ಬಿಡ್ಲಿ. ಒಂದು ವೇಳೆ ತಪ್ಪು ನಡೆದೋದ್ರೆ ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟಪ್ಪ, ನನ್ನ ಕ್ಷಮಿಸಿ, ನಾನು ಇನ್ನು ಮುಂದೆ ಅಂತ ತಪ್ಪು ಮಾಡೋದಿಲ್ಲ ಎಂಬುದಾಗಿ ಒಪ್ಪಿಕೊಳ್ಳಬೇಕು ಹೊರತು ಸುಳ್ಳು ಹೇಳಲು ಹೋಗಬಾರದು. ಹಾಗೆ ಹಣದ ವಿಷಯದಲ್ಲಿ ಕೂಡ ಏನ್ ಮಾಡ್ತಾರೆ, ಒಬ್ಬೊಬ್ಬರಿಗೆ ಹಣ ಕೊಡಲೇ, ಅವನಿಗೆ ಕೊಡಪ್ಪ ಇವನಿಗೆ ಕೊಡಪ್ಪ ನಾನಿದ್ದೇನೆ ಅಂತ ಹೇಳೋದು, ಕಡೆಗೆ ಅವನ ಕೈಯಿಂದ ಕಮಿಷನ್ ತಗೊಳ್ಳೋದು, ಆಮೇಲೆ ತಗೊಂಡವನು ಕೊಡಕ್ಕೆ ಹೋಗೋದಿಲ್ಲ. ಆಮೇಲೆ ಈಗ ಕೊಡು ಅಂತ ಹೇಳಿದ್ರೆ ನಾನು ಹೇಳಲಿಲ್ಲ, ನಾನು ಯಾವಾಗ ಹೇಳಿದ್ದೇನೆ ಕೊಡ್ತೇನೆ ಅಂತ ಹೇಳಿದೆ, ಕಡೆಗೆ ಕೊಡು ಹಾಗೆ ಹೀಗೆ ಅಂತ ನಾನು ಹೇಳಲಿಲ್ಲ ಅಂತ ಅಲ್ಲಿ ಬೇರೆ ಸುಳ್ಳು ಹೇಳುವಂಥದ್ದು. ಇದು ಕೂಡ ಬಹಳ ಒಂದು ದೊಡ್ಡ ಸುಳ್ಳುಗಾರಿಕೆ ಆಗಿದೆ. ಈ ರೀತಿ ಕೂಡ ಮಾಡಬಾರ್ದು. ಇದು ಈ ಸುಳ್ಳು ಕೂಡ ಒಂದು ಕೊಲೆಗೆ ಸಮಾನ. ಅದಕ್ಕೆ ಸುಳ್ಳು ಸಾಕ್ಷಿ ಹೇಳಬಾರದು. ಹಣಕ್ಕಾಗಿ ಇತರರ ಮನಸ್ಸು ಕೂಡ ನೋಯಿಸಬಾರದು. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಇವತ್ತು ಅನೇಕರು ನಾನಾ ತರದ ಆಧಾರಗಳನ್ನ, ಭೂಮಿ ಮೇಲೆ ಆಧಾರಗಳನ್ನ ಹಣಕ್ಕಾಗಿ ಇವತ್ತು ಪತ್ರಗಳನ್ನ ತಿದ್ದಿ ಸುಳ್ಳು ಸುಳ್ಳು ಹೇಳಿ ಸರ್ಕಾರಕ್ಕೆ ಕೋಟಿ ಕೋಟಿ ಲೂಟಿ ಮಾಡೋರಾಗಿದ್ದಾರೆ. ಅದಕ್ಕೂ ಸರಿಯಾದ ಶಿಕ್ಷೆ ಬರ್ತದೆ. ಒಂದವರ ತಂದೆ ಕಾಲದಲ್ಲಿ ಇಲ್ಲದೆ ಮಕ್ಕಳ ಕಾಲದಲ್ಲಿ ಕೂಡ ಅದು ಸರ್ವನಾಶವಾಗಿ ಅವ್ರನ್ನ ಭಿಕ್ಷೆ ಎತ್ತಲಿಕ್ಕೆ ತಗೊಂಡು ಹೋಗೋದು ಖಂಡಿತ. ಇದು ಸರ್ವ ಸೃಷ್ಟಿಕರ್ತನಾದ ಭಗವಂತ ಪರಮಾತ್ಮನ ಯೇಸು ಕ್ರಿಸ್ತನ ಮಾತಾಗಿದೆ, ದೇವರ ಮಾತಾಗಿದೆ. ಆದ್ರಿಂದ ಒಂದು ಮನೆ ವಿಚಾರದಲ್ಲಿ, ಒಂದು ಜನತಾ ಮನೆಯ ವಿಚಾರದಲ್ಲಿ ಆಗಲಿ, ಗಂಡನಿಗೆ, ಹೆಂಡತಿಗೆ, ಮಕ್ಕಳಿಗೆ, ತಂದೆಗೆ, ತಾಯಿಗೆ ಏನೋ ಸುಳ್ಳು ಸುಳ್ಳು ಹೇಳಿ ಮಾಡಿ ಇವತ್ತು ವಸೂಲು ಮಾಡುವಂಥದ್ದಾಗಿದೆ. ಹಣದ ವಿಚಾರದಲ್ಲಿ ಇವತ್ತು ನಾನಾ ರೀತಿ ಇದು ವೃದ್ಧಾಪ್ಯ ವೇತನದಲ್ಲಿ ಕೂಡ ಸುಳ್ಳು ಸುಳ್ಳು ಸರ್ಟಿಫಿಕೇಟ್ಗಳನ್ನ ಮಾಡಿಸಿಕೊಂಡು 60 ವರ್ಷ ಮೇಲೆ ಆಗಿದೆ ಎಂಬುದಾಗಿ ಇದರಲ್ಲಿ ಕೂಡ ಅದು ಖಂಡಿತವಾಗಿ ಯಾವುದೇ ಕಾರಣಕ್ಕೂ ಶಾಂತಿ ಸಮಾಧಾನ ಒಳ್ಳೆಯದು ಕೊಡುವುದಿಲ್ಲ. ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಿದವರಿಗೂ ಕೂಡ ದೇವರಿಂದ ಶಿಕ್ಷೆ ಬಂದೇ ಬರ್ತದೆ. ಸರ್ಕಾರವು ದೇವರಿಂದ ನೇಮಕವಾದದ್ದು. ಅದು ಎಷ್ಟೇ ದೊಡ್ಡ ಮಂತ್ರಿ ಆಗಲಿ, ಅವನು ಯಾವ ರಾಜಕೀಯದವನಾಗ್ಲಿ, ಯಾವ ಕೋಟೇಶ್ವರನಾಗ್ಲಿ, ಏನೇ ಆಗಲಿ ಶಿಕ್ಷೆ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕಾಗಿ ಸುಳ್ಳು ಹೇಳುವಂಥದ್ದು. ಮನೆಯ ವಿಚಾರದಲ್ಲಿ ಕೂಡ ಸುಳ್ಳು ಸರ್ಟಿಫಿಕೇಟು, ಆಸ್ತಿಯ ವಿಷಯದಲ್ಲಿ ಕೂಡ ಯಾರ್ಯಾರ ಆಸ್ತಿಯನ್ನ ವಶಪಡಿಸಿಕೊಳ್ಳುವಂಥದ್ದು, ಅದಕ್ಕೆ ಸುಳ್ಳು ಹೇಳುವಂಥದ್ದು, ನಾನಾ ರೀತಿ ಸರ್ಕಾರದ ವಿಚಾರದಲ್ಲಿ ಕೂಡ ಬಹಳ ಎಚ್ಚರವಾಗಿರಬೇಕು. ನನ್ನ ಸಹೋದರ ಸಹೋದರಿಯರೇ, ಹೇಳ್ಬೋದು ಸರ್ಕಾರದಲ್ವ ಸರ್ಕಾರದಲ್ವ ಅಂತ. ನಿಜವಾಗ್ಲೂ ನಾವು ಬೈಬಲಲ್ಲಿ ನೋಡುವಾಗ ಆದಿ ಕಾಲದಲ್ಲಿ ಸರ್ಕಾರವು ಕೂಡ ದೇವರಿಂದಲೇ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಸುಪ್ರೀಂ ಕೋರ್ಟ್ವರೆಗೆ, ಅಂದರೆ ಶ್ರೇಷ್ಠ ನ್ಯಾಯಾಲಯದವರೆಗೆ ಇವತ್ತು ಸರ್ಕಾರದಿಂದ ಭಗವಂತನಿಂದಲೇ ಪ್ರಾರಂಭವಾಯಿತು. ಅದನ್ನ ಕೂಡ ಇವತ್ತು ಬೈಬಲ್ ನಮಗೆ ಸ್ಪಷ್ಟವಾಗಿ ತಿಳಿಸ್ತದೆ, ಯಾರ್ಯಾರನ್ನ ನೇಮಕ ಮಾಡಬೇಕು ಎಂಬುದಾಗಿ. ಆದ್ದರಿಂದ ಸರ್ಕಾರಕ್ಕೆ ಸುಳ್ಳು ಹೇಳಿದವರು ಇವತ್ತು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ರಾಜ್ಯ ಮಟ್ಟದಲ್ಲಿ ಕಾಂಟ್ರಾಕ್ಟ್ ಕೆಲಸ, ಒಂದು ರೋಡ್ ಇರ್ಬೋದು, ಮನೆ ಇರ್ಬೋದು, ಯಾವುದೇ ಇರ್ಬೋದು, ಇದರಲ್ಲಿ ಅಲ್ಪ ಸ್ವಲ್ಪ ಖರ್ಚು ಮಾಡಿಕೊಂಡು ಬಾಕಿ ಪೂರ್ತಿ ನುಂಗವರಾಗಿದ್ದಾರೆ. ಅಧಿಕಾರಿಗಳು ಲಂಚ ತಗೊಳ್ಳೋರಾಗಿದ್ದಾರೆ. ಸುಳ್ಳು ಸುಳ್ಳು ಹೇಳಿ ಸುಳ್ಳು ಸುಳ್ಳು ಬರೆದು ಸರ್ಟಿಫಿಕೇಟ್ ಮಾಡಿಕೊಂಡು ಇವರಿಗೂ ಕೂಡ ಶಿಕ್ಷೆ ತಪ್ಪಿದ್ದಲ್ಲ. ಅದು ಒಂದಲ್ಲ ಒಂದು ರೀತಿಯಲ್ಲಿ ಅವರವರ ಹೆಂಡತಿಯ ಮಕ್ಕಳ ಮಕ್ಕಳ ಮಕ್ಕಳು ಅದನ್ನು ಅನುಭವಿಸಲೇಬೇಕು. ಸರ್ವ ಕೈ ಬಿಟ್ಟು ಹೋಗಿಯೇ ಹೋಗ್ತದೆ. ಅದರಿಂದ ಬಹಳ ಎಚ್ಚರ. ಹಾಗೆ ಇನ್ನೊಂದು ವಿಚಾರ ಏನಪ್ಪ, ದೇವರಿಗೆ ಸಲ್ಲತಕ್ಕಂಥ ದಶಾಂಶ ಕಾಣಿಕೆ 10ರಲ್ಲಿ ಒಂದು ಭಾಗ ಕೊಡ್ಲೇಬೇಕು ಅಂತ ಇದೆ. ಆದ್ರೆ ಇವತ್ತು ಕಡೆಗೆ ನಿನ್ನ ಶಕ್ತಿಗಾನುಸಾರವಾಗಿ ಅಂತ ಅನೇಕರಿಗೆ ಬೇಕಾದಷ್ಟು ಇದ್ರೂ ಕೂಡ ಕೊಡ್ತಾ ಇಲ್ಲ. ಅಲ್ಪ ಸ್ವಲ್ಪ ಸ್ವಲ್ಪ ಕೊಟ್ಟು ಏನ್ ಮಾಡ್ತಾರೆ, ಕಡೆಗೆ ನನಗಿಲ್ಲ ನನಗಿಲ್ಲ ನನಗೇ ಇಲ್ಲ ಅಂತೇಳಿ ಸುಳ್ಳು ಹೇಳ್ತಾರೆ. ಅದನ್ನು ಕೂಡ ದೇವರು ನೋಡವನಾಗಿದ್ದಾನೆ. ಇದರಲ್ಲಿ ಕೂಡ ಬಹಳ ಸುಳ್ಳು. ಹಾಗೆ ದೇವರಿಗೆ ಸಲ್ಲತಕ್ಕದನ್ನ ಸರಿಯಾಗಿ ಸಲ್ಲಿಸದ ಹೋದರೆ ಅದು ಕೂಡ ಯಾವರಿಗೂ ಒಂದಲ್ಲ ಒಂದು ರೂಟಲ್ಲಿ ದೇವರಿಗೆ ಖಂಡಿತ ಸಲ್ಲತಕ್ಕದ್ದು ಖಂಡಿತವಾಗಿ ಕೈ ಬಿಟ್ಟು ಹೋಗ್ತದೆ, ಕೈಯಿಂದ ಹೋಗಿ ಹೋಗ್ತದೆ. ಬಹಳ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸ್ಬೇಕಾಗ್ತದೆ. ಯಾರಿಗೆ ಎಷ್ಟು ಸಲ್ಲಿಸಬೇಕು ಅಷ್ಟೇ ಸಲ್ಲಿಗೆ. ತುಂಬಾ ಕಷ್ಟ ಸಂಕಟ ದುಃಖದಲ್ಲಿ ಇದ್ರೆ ಅದು ದೇವರಿಗೆ ಗೊತ್ತಿದೆ. ಏನೂ ಇಲ್ಲ ಅಂತ ಆದ್ರೂ ದೇವರಿಗೆ ಗೊತ್ತಿದೆ. ಇದ್ದು ಚೆನ್ನಾಗಿದ್ದು ಮತ್ತೆ ಮತ್ತೆ ಅವರ ಮನೆ ಮನೆ ಆಡಂಬರ ಮಾಡ್ಕೊಳ್ಳೋದು, ಮದುವೆಗೆ ಆಡಂಬರ ಮಾಡ್ಕೊಳ್ಳೋದು, ಬೆಳ್ಳಿ ಬಂಗಾರಗಳಿಂದ ಆಡಂಬರ ಮಾಡ್ಕೊಳ್ಳೋದು, ಬಟ್ಟೆಗಳಿಂದ ಅಲಂಕಾರ ಮಾಡ್ಕೊಳ್ಳೋದು, ಮನೆಯೊಳಗೆ ಇನ್ನೂ ತುಂಬಿಸೋದು, ದೊಡ್ಡ ದೊಡ್ಡ ಗಾಡಿಗಳು, ದೊಡ್ಡ ದೊಡ್ಡ ಮೊಬೈಲ್ಗಳು, ದೊಡ್ಡ ದೊಡ್ಡ ಬಟ್ಟೆಗಳು, ದೊಡ್ಡ ದೊಡ್ಡ ಶೂಸುಗಳು, ಇಂಥದ್ರಲ್ಲೇ ಕೆಲವರು ಹೋಗ್ತಾ ಇದ್ದಾರೆ. ಇದಕ್ಕೂ ಕೂಡ ಖಂಡಿತವಾಗಿ ದೇವರು ಮೆಚ್ಚುವವನು ಅಲ್ಲ. ತನ್ನನ್ನು ತಾನೇ ತಗ್ಗಿಸಿಕೊಂಡು ಚೆನ್ನಾಗಿದ್ದೆ ಅಂತ ಇದೆ ಅಂತ ಆದ್ರೆ ದೇವರಿಗೆ ಸಲ್ಲತಕ್ಕ ದಶಾಂಶ ಅನಾಥ ಮಕ್ಕಳು, ಅನಾಥ ವೃದ್ಧಾಶ್ರಮಗಳು, ನಾನಾ ರೀತಿ ಕಷ್ಟ ಸಂಕಟ ದುಃಖ ದುಗುಡಗಳಿದ್ದಂತಹ ಬಡವರಿಗೆ ಇದು ಚೆನ್ನಾಗಿ ಯಾರಿಗೆ ಕೊಡಬೇಕು ಅಂತ ಹಿಂದೆ ಕೂಡ ತಿಳಿಸಿದ್ದೇನೆ. ದೇವರನಾಮದಲ್ಲಿ ಏನೂ ಇಲ್ಲದೆ ಬಹಿಷ್ಕರಿಸಲ್ಪಟ್ಟು ದೇವರ ಸತ್ಯ ಸುವಾರ್ತೆಯನ್ನು ಯಾರು ಸಾರ್ತಾ ಹೋಗ್ತಾರೋ ಕಂಡು ಹಿಡಿದು ಅಂಥವರಿಗೆ ಕೂಡ ಕೊಡುವುದು ಈ ದಶಾಂಶ ಕಾಣಿಕೆಯಾಗಿದೆ. ಅದರಲ್ಲಿ ಮೋಸ ಮಾಡಿದರೆ ಖಂಡಿತವಾಗಿಯೂ ಅದರ ಡಬ್ಬಲ್ ಡಬ್ಬಲ್ ಕಡೆಗೆ ಹೊರಟು ಹೋಗ್ತದೆ. ಕಷ್ಟ ಸ್ವಲ್ಪ ಕೊಟ್ಟೋದು ಕಡೆಗೆ ಅಷ್ಟು ಕೊಟ್ಟೆ, ಇಷ್ಟು ಕೊಟ್ಟೆ, ಹಾಗೆ ಕೊಟ್ಟೆ, ಹೀಗೆ ಕೊಟ್ಟೆ, ಇದಕ್ಕೆಲ್ಲ ದೇವರು ಒಪ್ಪುವನೇ ಅಲ್ಲ. ಇದರ ವಿಚಾರದಲ್ಲಿ ಕೂಡ ಇವತ್ತು ಬಹಳ ಜನ ಸುಳ್ಳು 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 ಹೇಳ್ತಾ ಇದ್ದಾರೆ.
ಅದು ಯಾರಿಗೆ ಕೊಡಬೇಕು ಅವರಿಗೆ ಕೊಡಬೇಕಾಗಿದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ಗಂಡ ಹೆಂಡತಿ ಮಕ್ಕಳಲ್ಲಿ ಇವತ್ತೊಂದು ಹಣದ ವಿಚಾರದಲ್ಲಿ ಇರ್ಬೋದು, ಯಾವುದೇ ವಿಚಾರದ ಮೇಲೆ ಗಂಡ ಹೆಂಡತಿ ಕೂಡ ಸುಳ್ಳು ಸುಳ್ಳು ಹೇಳ್ಕೊಂಡು ಅವರವರು ಜಗಳ ಆಡುವಂಥದ್ದು. ಸುಳ್ಳಿನಿಂದ ಹೆಂಡತಿ ಗಂಡನಿಗೆ, ಗಂಡ ಹೆಂಡತಿಗೆ, ಮಕ್ಕಳು ತಂದೆ ತಾಯಿಗೆ, ತಂದೆ ತಾಯಿ ಮಕ್ಕಳಿಗೆ, ಅತ್ತೆ ಸೊಸೆಯಂದಿರಿಗೆ, ಸೊಸೆ ಅತ್ತೆಂದಿರಿಗೆ, ನಾನಾ ರೀತಿಯಲ್ಲಿ ಈ ಸುಳ್ಳಿನಿಂದಾಗಿ ಕೂಡ ಕಡೆಗೆ ಏನಾಗ್ತದೆ, ಜಗಳ ಆಗ್ತದೆ, ಹೊಡೆದಾಟ ಬಡದಾಟ, ಕೈ ಕಾಲು ಮುಚ್ಚಿಕೊಳ್ಬೋದು, ಕೊಲೆನೇ ಆಗ್ಬೋದು, ಕಡೆಗೆ ಸ್ಟೇಷನ್ ಆಗ್ಬೋದು, ಕೋರ್ಟ್ ಕಚೇರಿ ಆಗ್ಬೋದು. ಕಾರಣ ಯಾವುದು? ಸುಳ್ಳು. ಈ ಸುಳ್ಳಿನಿಂದಾಗಿ ಇಂಥ ಒಂದು ಅನಾಹುತಗಳು ಕೂಡ ಸಂಭವಿಸ್ತವೆ ಗಂಡ ಹೆಂಡತಿ ಮಕ್ಕಳು ಅತ್ತೆ ಮಾವ ಸೊಸೆಂದಿರ ಮಧ್ಯದಲ್ಲಿ ಕೂಡ. ಆದ್ರಿಂದ ಈ ವಿಚಾರದಲ್ಲಿ ಕೂಡ ಒಂದು ಕುಟುಂಬ ಸಂಸಾರ ಕೂಡ ಬಹಳ ಎಚ್ಚರವಾಗಿ ಇರಬೇಕು. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನೆರೆಯವರ ವಿಷಯದಲ್ಲಿ ಇನ್ನೊಬ್ಬರ ಆಸ್ತಿ ಪಾಸ್ತಿಗೋಸ್ಕರ ಆಸೆ ಪಡೋದು, ಅಕಸ್ಮಾತ್ ಅವರಿಗೆ ಜಗಳ ಮಾಡಿಸ್ಬೇಕು ಅಂತ ಹೇಳೋದು, ಅವರ ಗಂಡ ಹೆಂಡತಿಯಲ್ಲಿ ಜಗಳ ಹುಟ್ಟಿಸ್ಬೇಕು ಅಂತ ಯೋಚನೆ ಮಾಡೋದು, ಅವರ ಅಣ್ಣ ತಮ್ಮಂದಿರಲ್ಲಿ ಅಕ್ಕ ತಂಗಿಯರಲ್ಲಿ ಜಗಳ ಹುಟ್ಟಿಸ್ಬೇಕು ಅಂತ ನೋಡೋದು, ಅಥವಾ ಇಂತಿಂಥವರನ್ನೇ ಜಗಳ ಇಡಿಸ್ಬೇಕು ಅಂತ ನೋಡೋದು, ಯಾವುದೋ ಒಂದು ವಿಷಯದಲ್ಲಿ ಮನಸ್ಸು ಕೆಟ್ಟು ಹೋಗಿ ಹೃದಯ ಕೆಟ್ಟು ಹೋಗಿ ಏನೋ ಒಂದು ಚಾಡಿ ಹೇಳುವಂಥದ್ದು, ಇದರಲ್ಲಿ ಸುಳ್ಳು ಸುಳ್ಳು ಹೇಳಿ ಜಗಳ ಇಡಿಸ್ಬಿಟ್ಟು ಅವರು ಜಗಳ ಮಾಡುವಾಗ ಸುಮ್ಮನೆ ನಿಂತುಕೋ ನೋಡಿ ಮನಸ್ಸಿನೊಳಗೆ ಸಂತೋಷ ಪಡೋದು, ಇದು ಕೂಡ ಬಹಳ ಒಂದು ದೊಡ್ಡ ಪಾಪಕ್ಕೆ ಕಾರಣವಾಗ್ತದೆ. ಆದ್ರಿಂದ ನೆರೆಯವರ ವಿಷಯದಲ್ಲಿ ಕೂಡ ಮನೆ ಮನೆ ನುಸುಳಿಕೊಂಡು ಅಲ್ಲಿ ಇಲ್ಲಿ ಕೂತ್ಕೊಂಡು ಇಲ್ಲ ಸಲ್ಲದರ ಮಾತಾಡಿ ಸುಳ್ಳು ಹೇಳಿ ಜಗಳ ಇಡಿಸಿ ಅಂದ ಚಂದ ನೋಡೋರಿಗೆ ಕೂಡ ಬಹಳ ಶಿಕ್ಷೆ ಬಂದೇ ಬರ್ತದೆ. ಇದೆಲ್ಲ ಅವರ ಮಕ್ಕಳ ಮೇಲೆ ಕೂಡ ಪರಿಣಾಮ ಬೀರುವಂಥದ್ದು ಇದೆ. ಆದ್ರಿಂದ ಬಹಳ ಎಚ್ಚರ. ಇದರಲ್ಲಿ ಜಾಸ್ತಿ ಸ್ತ್ರೀಯರು ಆ ಕಡೆ ಈ ಕಡೆ ಅಲ್ಲಿ ಇಲ್ಲಿ ಹೋಗಿ, ಅದರಲ್ಲಿ ಯಾವ ಸ್ತ್ರೀಯರು ಈ ಮನೆಯಲ್ಲಿ ಹೊರೊಳಗೆ ಇದ್ದುಕೊಂಡು ಆ ಕಡೆ ಈ ಕಡೆ ಕೆಲಸ ಮಾಡಿ ಹೋಗುವವರು ಬಹಳ ಕಷ್ಟ ಸಂಕಟ ದುಃಖದಲ್ಲಿರೋರೇ. ಒಂದು ವಿದ್ಯಾಭ್ಯಾಸದವರು ನೌಕರಿಯವರಿಗೆ ಕೂಡ ಈ ಬುದ್ಧಿ ಇರುವುದಿಲ್ಲ. ಆದರೆ ಮನೆಯಲ್ಲೇ ಕೂತುಕೊಂಡು ಆ ಕಡೆ ಈ ಕಡೆ ಕೂಲಿ ಕೆಲಸಕ್ಕೆ ಹೋಗೋರಲ್ಲಿ ಏನು ಇಲ್ಲದವರಿಗೆ ಇಂಥ ಒಂದು ಕುಚೇಷ್ಟೆಗಳು ಬಹಳ. ಆ ಮನೆ ಈ ಮನೆ ಕೂತ್ಕೊಂಡು ಗುಂಪಾಗಿ ಮಾತಾಡುವಂಥದ್ದು, ಅಲ್ಲಿ ಸುಳ್ಳು ಸುಳ್ಳು ಹೇಳುವಂಥದ್ದು, ಕಡೆಗೆ ಜಗಳ ಹಿಡಿಸುವಂಥದ್ದು, ಕಡೆಗೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳುವಂಥದ್ದು, ಒಂದು ವೇಳೆ ಎದುರೆದುರು ಪ್ರೂಫ್ ಮಾಡುವ ಸಮಯದಲ್ಲಿ ಆ ಜಾಗವನ್ನೇ ಖಾಲಿ ಮಾಡುವಂಥದ್ದು, ಎಲ್ಲಿಗೋ ಹೋಗುವಂಥದ್ದು, ಇಲ್ಲ ನನಗೆ ಇವತ್ತು ಮೈಗೆ ಹುಷಾರಿಲ್ಲ, ನನಗೆ ಸುಖ ಇಲ್ಲ, ಆರಾಮಿಲ್ಲ ಅಂತ ಸುಮ್ಮನೆ ಮಲಗುವಂಥದ್ದು, ನರ್ಕಾಡೋದು, ಇಂಥದ್ದೆಲ್ಲ ನಾಟಕವನ್ನ ಮಾಡ್ತಾರೆ. ಕಾರಣ ಸುಳ್ಳು. ಆದ್ರಿಂದ ಸ್ತ್ರೀಯರು ಇದರ ಬಗ್ಗೆ ಬಹಳ ಎಚ್ಚರ ವಹಿಸಬೇಕು, ಯಾವ ಸ್ತ್ರೀಯರೇ ಆಗಿರಲಿ. ಹಾಗೆ ನೆರೆ ಮನೆಯವರು ಈ ಸುಳ್ಳಿನಿಂದಾಗಿ ನೆರೆಯವರನ್ನು ಕೆಡಿಸುವುದು ತನ್ನ ಸಂಸಾರ ತನ್ನ ಕುಟುಂಬವನ್ನೇ ಹಾಳು ಮಾಡಿದ ಹಾಗೆ. ಆದ್ರಿಂದ ಬಹಳ ಎಚ್ಚರ. ಈ ಸುಳ್ಳಿನಿಂದಾಗಿ ದೇವರ ಕೋಪವು ಅಂಥವರ ಮೇಲೆ ಪರಲೋಕದಿಂದ ಇಳಿದು ಬರುತ್ತದೆ ಪ್ರತಿಯೊಂದು ಪಾಪದ ಮೇಲೆಯೂ ಕೂಡ ಅಂತ ಹೇಳಿ ಇಬ್ರಿಯರಿಗೆ ಬರೆದ ಗ್ರಂಥದಲ್ಲಿ ದೇವರು ನಮಗೆ ತಿಳಿಯಪಡಿಸಿದ್ದಾರೆ. ಆದ್ರಿಂದ ಬಹಳ ಎಚ್ಚರವಿರಬೇಕು. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಕೂಲಿಯವರು ಇವತ್ತು ಹೋಗ್ತಾರೆ, ಬೇಕಾದಷ್ಟು ಕೂಲಿಯನ್ನ ತಕೊಳ್ತಾರೆ, ಅಷ್ಟು ಬೇಕು, ಹಾಗೆ ಮಾಡಬೇಕು, ಎಷ್ಟು ಸಂಬಳ ನಮಗೆ ಬೇಕು.
ಅಂತ ಹೇಳಿ. ಖಂಡಿತವಾಗಿ ಅಲ್ಲಿ ಆ ತೆಗೆದುಕೊಂಡ ಕೂಲಿಯ ಅರ್ಧ ಸಂಬಳಕ್ಕೆ ಅವರು ಕೆಲಸ ಮಾಡೋದಿಲ್ಲ. ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಬೀಡಿ, ಸಿಗರೇಟು, ಎಲೆಅಡಿಕೆಗಳು, ನಾನಾ ರೀತಿಯಲ್ಲಿ ಹರಟೆ ಹೊಡ್ಕೊಂಡು ಕಡೆಗೆ ಏನ್ ಮಾಡ್ತಾರೆ, ಸುಳ್ಳು ಸುಳ್ಳು ಹೇಳಿ ಕೆಲಸವನ್ನ ಮಾಡ್ತಾರೆ ಅಥವಾ ಕಾಂಟ್ರಾಕ್ಟ್ ಕೆಲಸವನ್ನ ತಗೊಳ್ತಾರೆ. ಅದರಲ್ಲಿ ಕೂಡ ಏನೇನೋ ಮಾಡಿ ಸುಳ್ಳು ಹೇಳಿ ಹಣ ಸಂಪಾದನೆಯನ್ನ ಮಾಡ್ತಾರೆ. ಆದ್ರಿಂದ ಸುಳ್ಳು ಹೇಳಿ ಯಾರು ಈ ಕೂಲಿ ಕೆಲಸದವರು ಆಗ್ಲಿ, ಕಾಂಟ್ರಾಕ್ಟ್ ಕೆಲಸವನ್ನು ಮಾಡಿಕೊಂಡು ಯಾರು ಇವತ್ತು ಸುಳ್ಳು ಹೇಳಿ ಹಣ ಸಂಪಾದನೆ ಮಾಡ್ತಾರೋ ಅದು ಕೂಡ ಅವರಿಗೆ ಒಳ್ಳೆಯದಾಗೋದಿಲ್ಲ, ಬಹಳ ಕಷ್ಟ ಇದೆ. ಆದ್ರಿಂದ ಬಹಳ ಎಚ್ಚರ, ದುಡ್ದಿಕ್ಕೆ ಮಾತ್ರ ತಗೊಂಡು ಹೋಗಬೇಕು. ಆ ತೆಗೆದುಕೊಂಡ ಸಂಬಳಕ್ಕೆ ಸರಿಯಾಗಿ ದುಡಿಬೇಕು. ಅದರಲ್ಲಿಯೂ ನಾನಾ ತರದ ಮೋಸ ದಗ ಮಾಡಿಕೊಂಡು ಸುಳ್ಳು ಹೇಳುವಂಥದ್ದು ಅದು ಕೂಡ ಬಹಳ ಒಂದು ದೊಡ್ಡ ತಪ್ಪು. ಧನಿಕ ಅವರು ಕೆಲಸ ಮಾಡಿಸೋರು ಹೇಗೆ ಇರಲಿ ಅದು ಬೇಡ, ಅವರವರು ಮಾಡುವ ಕೆಲಸವು ಅಚ್ಚುಮೆಚ್ಚಾಗಿರ್ಬೇಕು. ಅದರ ಬಗ್ಗೆ ಹಣಕ್ಕಾಗಿ ಸುಳ್ಳು ಕೂಡ ಹೇಳಕ್ಕೆ ಹೋಗಬಾರದು. ಇನ್ನು ಕೊಡ್ತೇನೆ ಕೊಡ್ತೇನೆ ಅಂತೇಳಿ ಸಾಲ ತಗೊಳ್ಳೋದು, ಕಡೆಗೆ ನಾನು ಆಗ ಕೊಟ್ಟೆ ಈಗ ಕೊಟ್ಟೆ, ನಾನು ತಗೊಳ್ಳೇ ಇಲ್ಲ, ನಾನು ಅಷ್ಟು ಕೊಟ್ಟು ಮಾಡಿದ್ದೇನೆ ಇಷ್ಟು ಮಾಡಿದ್ದೇನೆ ಅಂತ ಇದ್ರ ಬಗ್ಗೆ ಕೂಡ ಸುಳ್ಳು, ಇದು ಕೂಡ ಬಹಳ ದೊಡ್ಡ ಶಾಪವಾಗಿ ಮಾರ್ಪಡ್ತದೆ. ಇನ್ನು ಕೆಲವರು ಧನಿಕರು ಏನ್ ಮಾಡ್ತಾರೆ ಅಂದ್ರೆ ಕೆಲಸದವ್ರನ್ನ ಕರೆಸಿಕೊಳ್ತಾರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ, ಆಮೇಲೆ ಯಾವಾಗಲೂ ಒಂದ್ಸಲ ಸಂಬಳ ಕೊಡ್ತಿದ್ದಾರೆ. ಹಾಗೂ ನಾನು ಅವತ್ತಷ್ಟು ಕೊಟ್ಟೆ, ಇವತ್ತಿಷ್ಟು ಕೊಟ್ಟೆ, ಆಗ ಕೊಟ್ಟೆ, ಹೀಗೆ ಕೊಟ್ಟೆ, ನೀವೇನಾದ್ರೂ ತಿರುಗಿ ಕೊಡ್ಲೇ ಇಲ್ಲ ಅಂತೇಳಿ ಸುಳ್ಳು ಹೇಳಿ ಅಲ್ಪ ಸ್ವಲ್ಪ ಕೊಟ್ಟು ಇವರನ್ನ ಕಳಿಸೋರಾಗಿದ್ದಾರೆ. ಯಾರನ್ನ? ಕೂಲಿಯವರನ್ನ. ಇಂಥ ಒಂದು ಶಾಪ ಕೂಡ ಅಂತ ಧನಿಕರ ಮೇಲೆ ಕೂಡ ಬರುತ್ತದೆ. ಇನ್ನು ಕೆಲವು ಕೂಲಿಯವರು ಏನ್ ಮಾಡ್ತಾರೆ ಅಂದ್ರೆ, ನಾನು ಇಲ್ಲಿ ನಾನಿರುವಲ್ಲಿ ಸ್ವಲ್ಪ ಇದೇ ಊರಲ್ಲಿ ಒಂದು ಘಟನೆ ನಡೆದು ಹೋಯಿತು. ಒಂದು ಅಮ್ಮನ ಹತ್ರ ಸ್ವಲ್ಪ ದುಡ್ಡು ಇತ್ತು, ಒಂದು ಐಶ್ವರ್ಯವಂತನಿದ್ದ, ಅವನ ಮೇಲೆ ನಂಬಿಕೆಯಲ್ಲಿ ಏನ್ ಮಾಡಿದ್ರು, ಬ್ಯಾಂಕಲ್ಲಿ ಕೊಟ್ಟರು. ನಾನು ಕೇಳಿದಾಗ ಕೊಡಪ್ಪ ಅಂತೇಳಿ ಆಯ್ತು ಅಂತೇಳಿ ತಗೊಂಡೋದ. ಆಮೇಲೆ ಕೇಳುವಾಗ ಒಂದು 2 ಸಲ ಏನೋ ಒಂದು ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಟ ಅಂತ ಬೇರೆಯವರು ಹೇಳ್ತಾರೆ. ಆದ್ರೆ ಆಮೇಲೆ ಇಲ್ಲ, ನೀನು ಆಗ ತಗೊಂಡಿದ್ಯಾ ಈಗ ತಗೊಂಡಿದ್ಯಾ, ಎಲ್ಲವೂ ಸರಿ ಹೋಯ್ತು ಅಂತೇಳಿ ವಂಚನೆ ಮಾಡಿದ. ಹಾಗೆ ಇದರ ಬಗ್ಗೆ ಕೂಡ ಅನೇಕ ಧನಿಕರು ಇದ್ದಾರೆ. ಕೂಲಿ ಕೆಲಸದವರಿಗೆ, ಬಡವರಿಗೆ ಸುಳ್ಳು ಹೇಳಿ ಮೋಸ ಮಾಡೋರು, ಅದು ಕೂಡ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಇನ್ನೊಂದು ಲಾಸ್ಟ್ ಆಗಿ ಒಂದು ಏನಪ್ಪಾ ಅಂದ್ರೆ ದೇವರ ವಾಕ್ಯದ ಬಗ್ಗೆ. ಇವತ್ತು ಅನೇಕರು ಏನ್ ಮಾಡ್ತಾರೆ, ಪ್ರವಚನ ಪ್ರವಚನ, ಮೀಟಿಂಗು ಮೀಟಿಂಗು, ಆ ಪ್ರಾರ್ಥನೆ ಈ ಪ್ರಾರ್ಥನೆ, ಆ ಆಶೀರ್ವಾದ ಈ ಆಶೀರ್ವಾದ, ಅಲ್ಲಿದ್ದಾರೆ ದೇವರು, ಆ ಪ್ರವಾದಿ ಬರ್ತಾರೆ ಈ ಪ್ರವಾದಿ ಬರ್ತಾರೆ ಅಂತ ಹೇಳಿ ಜನ ಸೇರಿಸಿ ದೇವರ ವಾಕ್ಯವನ್ನ ಓದೋದೇನೋ ನಿಜನೇ, ಆದ್ರೆ ಅದನ್ನು ಬೋಧನೆ ಮಾಡುವುದು ಜನ ಮೆಚ್ಚಿಸಲಿಕ್ಕೆ, ಹಣ ಸಂಪಾದನೆಗೋಸ್ಕರ. ಇದು ಗುರೂಜಿಗಳು, ಸ್ವಾಮೀಜಿಗಳು, ಮಠಾಧೀಶರು, ಅವುಗಳು, ಪಾಸ್ಟರ್ಗಳು, ಫಾದರ್ಗಳು ಅಂತ ಹೇಳಿಕೊಂಡು, ಬ್ರದರ್ಸ್ಗಳು ಅಂತ ಹೇಳಿಕೊಂಡು ಬಹಳ ಅನ್ಯಾಯ ಮಾಡೋರಾಗಿದ್ದಾರೆ. ದೇವರ ವಾಕ್ಯವನ್ನ ಸುಳ್ಳು ಸುಳ್ಳು ಹೇಳಿ ಸತ್ಯವನ್ನ ಮುಚ್ಚಿಟ್ಟು ಜನಗಳನ್ನ ವಂಚಿಸೋರಾಗಿದ್ದಾರೆ, ಹಣ ಸಂಪಾದನೆ ಮಾಡೋರು ಆಗಿದ್ದಾರೆ. ಅದಲ್ಲದೆ ಅನಾಥ ಆಶ್ರಮಗಳನ್ನ ಇಟ್ಟುಕೊಂಡಿದ್ದಾರೆ, ಆಸ್ಪತ್ರೆಗಳನ್ನ, ಸ್ಕೂಲ್ಗಳನ್ನ ಇಟ್ಟುಕೊಂಡು ಅಲ್ಲಿ ಸುಳ್ಳು ಸುಳ್ಳು ಹೇಳಿ ಹಣ ಸಂಪಾದನೆ ಮಾಡೋರು ಇದ್ದಾರೆ. ಇವತ್ತು ಇದು ಕೂಡ ಒಂದು ಅವರ ಮೇಲೆ ಬರ್ತದೆ, ಇಲ್ಲದ್ರೆ ಅವರ ಮಕ್ಕಳ ಮೇಲೆ ಬರೋದಕ್ಕೂ ಮಾತ್ರ 100ಕ್ಕೆ 100 ನಿಶ್ಚಿತ. ಇದು ಸರ್ವ ಸೃಷ್ಟಿಕರ್ತನಾದ ದೇವರ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಹಾಗೆ ದೇವರ ವಾಕ್ಯ ಹೇಳ್ತದೆ ಏನಂದ್ರೆ, ಇಲ್ಲಿ ನನ್ನ ಮಾತಿಗೆ ಒಂದು ಸೇರಿಸಬೇಡ, ಒಂದು ತೆಗಿಬೇಡ ಅಂತೇಳಿ. ಹಾಗೆ ದೇವರು ಏನು ಹೇಳಿದ್ದಾರೆ ಅದನ್ನೇ ಹೇಳಬೇಕು, ಅದಕ್ಕೆ ಒಂದು ಕೂಡಿಸಬಾರ್ದು, ಒಂದು ತೆಗಿಬಾರ್ದು ಹಣ ಸಂಪಾದನೆಗಾಗಿ. ಹಾಗೆ ಹೇಳಿದ್ರೆ ದೇವರ ಕೋಪ ಪೂರ್ತಿ ಅಂಥವರ ಮೇಲೆ ಬರುತ್ತದೆ, ಬಹಳ ಶಿಕ್ಷೆಯನ್ನು ಕೂಡ ಅನುಭವಿಸ್ತದೆ. ಈ ಭೂಲೋಕದಲ್ಲಿ ಬಹಳ ಕಷ್ಟ, ಸಂಕಟ, ದುಃಖಗಳನ್ನು ಅನುಭವಿಸಬೇಕಾಗ್ತದೆ. ಕಡೆಗೆ ನಾಡ್ದು ನ್ಯಾಯ ತೀರ್ಪಿನ ದಿವಸ ಪ್ರತಿಯೊಬ್ಬರಿಗೆ ನರಕ ತೀರ್ಪು ಅಂದರೆ ಪಾತಾಳವೋ ಕೈಲಾಸವೋ ವೈಕುಂಠವೋ ಪರಲೋಕವೋ ಅಂತ ಹೇಳಿ ಒಂದು ತೀರ್ಪು ಇದೆ. ಅವತ್ತಿನ ದಿವಸ ಬಹಳ ನರಕದಲ್ಲಿ ಹೋಗಿ ಬಹಳ ಶಿಕ್ಷೆಯನ್ನು ಕೂಡ ಅನುಭವಿಸಬೇಕಾಗ್ತದೆ ಅಂತ ಹೇಳಿ ಆ ಪರಮಾತ್ಮ ಭಗವಂತನಂದ್ರೆ ಯೇಸು ಕ್ರಿಸ್ತನ ಮಾತು ಇದೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಸುಳ್ಳು ಅಲ್ಪ ಕಾಲ ನಡೀತದೆ, ಆಮೇಲೆ ಬಹಳ ದೊಡ್ಡ ಶಿಕ್ಷೆ ಇದೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ. ಇದೆಲ್ಲ ಕಣ್ಣಾರೆ ಕಂಡಿದ್ದೇನೆ, ನನ್ನ ಜೀವಿತದಲ್ಲಿ ನಡೆದು ಹೋಗಿದೆ. ನಾನು ಬಹಳ ಶಿಕ್ಷೆಯನ್ನು ಕೂಡ ಅನುಭವಿಸಿದ್ದೇನೆ. ಒಂದು ಸಮಯದಲ್ಲಿ ನಾನು ಕೂಡ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ದುಡ್ಡಿಗಾಗಿ ಸುಳ್ಳು ಸುಳ್ಳು ಹೇಳಿ ಬಹಳ ನಾವು ಮೋಸ ಮಾಡಿದ್ದೇವೆ, ನಮ್ಮ ಒಂದು ಗುಂಪು. ಅದರಲ್ಲಿ ನಾನು ಬಹಳ ಶಿಕ್ಷೆಯನ್ನು ಅನುಭವಿಸಿದೆ. ಆಮೇಲೆ ಸಂಪೂರ್ಣವಾಗಿ ದೇವರ ದರ್ಶನವಾದ ಮೇಲೆ ಎಲ್ಲವೂ ಅರಿವಾಯಿತು. ಈಗ ದೇವರು ಶರಣು ಹೋದ ಮೇಲೆ ದೇವರು ನನ್ನ ನಡೆಸ್ತಾ ಇದ್ದಾರೆ. ಹಾಗೆ ಅಂಥದ್ದು ಏನಾರಿದ್ದರೆ ಪಶ್ಚಾತ್ತಾಪ ಪಟ್ಟು ದೇವರಲ್ಲಿ ಕ್ಷಮೆಯನ್ನು ಯಾಚಿಸಿ ನಮ್ಮ ದಾರಿಯನ್ನು ಮುಂದೆ ಸರಿ ಮಾಡಿಕೊಳ್ಳುವುದು ಒಳ್ಳೆಯದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿ ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರನ್ನು ಹೇರಳವಾಗಿ ಆಶೀರ್ವದಿಸಲಿ, ಅವರ ಮಕ್ಕಳನ್ನು ಆಶೀರ್ವದಿಸಲಿ, ನಿಮ್ಮ ಮಾರ್ಗದಲ್ಲಿ ನಡೆಯುವಂತಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತಹ ಕೇಳುತ್ತೇವೆ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.